Audio Jungle.
Borgal ಗ್ರಾಮದ ಆರಾಧ್ಯ ದೈವ ಶ್ರೀ ಆಂಜನೇಯ ಹಾಗೂ ಶ್ರೀ ಬಸವೇಶ್ವರ ದೇವರ ಜಾತ್ರೆ ನಿನ್ನೆ ಶನಿವಾರ ದಿನಾಂಕ 3/5/2025ರಿಂದ ದಿನಾಂಕ 5/5/2025ರವರೆಗೆ ಬಹಳಷ್ಟು ವಿಜೃಂಭಣೆಯಿಂದ ಜರುಗ್ತಾ ಇದೆ. ನಿನ್ನೆಯ ದಿನ ಮಹಾಪ್ರಸಾದ ಜೊತೆಗೆ ಸಾಯಂಕಾಲ ಕೊಂಡ ಪೂಜೆ ಆಯಿತು. ಇವತ್ತು ರವಿವಾರ ಭವ್ಯ ಧೂಳೆತ್ತಿನ ಗಾಡಿ ಷರತ್ತು ಜೊತೆಗೆ ಕುದುರೆ ಗಾಡಿ ಷರತ್ತು ಬಹಳಷ್ಟು ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಬಹಳಷ್ಟು ಭವ್ಯವಾಗಿ ಜರುಗಿತು. ಅದರ ಜೊತೆಗೆ ಇನ್ನೂ ಬಹಳಷ್ಟು ಇವತ್ತು ಕಬಡ್ಡಿ ಸ್ಪರ್ಧೆಗಳಿದ್ದಾವೆ, ಕ್ರಿಕೆಟ್ ಮ್ಯಾಚ್ಗಳು ಟೂರ್ನಮೆಂಟ್ ನಡೀತಾ ಇದ್ದಾವೆ. ನಾಳೆ ಕುಸ್ತಿ ಇದೆ, ಜೊತೆಗೆ ಸಂಗೀತ ಕುರ್ಚಿ ಇದೆ. ಸಾಯಂಕಾಲ ನಾಟಕ, ಬಹಳಷ್ಟು ಸಾಮಾಜಿಕವಾಗಿರ್ತಕ್ಕಂಥ ಹಾಸ್ಯಮಯವಾಗಿರ್ತಕ್ಕಂಥ ನಾಟಕ ಇದೆ. ಇದಕ್ಕೆಲ್ಲರಿಗೂ ಕೂಡ ನಮ್ಮ ಶ್ರೀ ಹನುಮಾನ್ ಹಾಗೂ ಬಸವೇಶ್ವರ ಜಾತ್ರಾ ಕಮಿಟಿಯ ಎಲ್ಲ ಪ್ರತಿಯೊಬ್ಬರ ಸದಸ್ಯರು ಕೂಡ ಕಳೆದ ಒಂದು ತಿಂಗಳಿಂದ ಬಹಳಷ್ಟು ವ್ಯವಸ್ಥಿತವಾಗಿ ಇದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಸಾವಿರಾರು ಜನ ಬಂದು ಮಹಾಪ್ರಸಾದವನ್ನು ಸ್ವೀಕರಿಸಿದರು. ಎಲ್ಲ ರೀತಿಯಾಗಿರ್ತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂತಹ ಮತ್ತು ಬೇರೆ ಗ್ರಾಮಗಳಿಗೆ ಮಾದರಿಯಾಗುವಂತಹ ಜಾತ್ರಾ ಕಾರ್ಯಕ್ರಮ ಬೋರ್ಗಲ್ ಗ್ರಾಮದಲ್ಲಿ ಜರುಗ್ತಾ ಇದೆ. ಇದೇ ರೀತಿಯಾಗಿರ್ತಕ್ಕಂಥ ಸಹಕಾರ ಎಲ್ಲ ಭಕ್ತಾದಿಗಳಿಂದ ನಾವು ಬಯಸ್ತಾ ಇದ್ದೇವೆ. ಇದಕ್ಕೆಲ್ಲದಕ್ಕೂ ಕೂಡ ಶ್ರೀ ಹನುಮಾನ್ ಹಾಗೂ ಬಸವೇಶ್ವರ ದೇವರ ಆಶೀರ್ವಾದ ನಮಗೆಲ್ಲರಿಗೂ ಕೂಡ ಇರಲಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಮಾಮನ್ ತಗೊಂಡ್.
ಡಾಟ್ ಬಾಲ್ ಐತೆ, ಓವರ್ ಕೂಡ ಡಾಟ್. ಓವರ್ ಕೂಡ ಡಾಟ್. ಅದ್ಭುತವಾದ.
ರಾಜ ನಿರ್ಡಾಕ್ ಬಿಟ್ಟು ಮಗನ ಪೈಲಾಕ್ ಬಿದ್ದಿದೆ. Come out. ಯಾರೋ?
ವಿಕೆಟ್ಗಾಗಿ ಮನವಿ ಮಾಡ್ತಾ ಇದ್ದಾರೆ, ಕಾಯ್ದು ನೋಡಬೇಕು ಅಂಪೈರ್ ಇಂದ ಯಾವುದು ಡಿಸಿಷನ್ ಬರುತ್ತೆ ಅಂತ. ಸ್ಟಂಪಿಗೆ ಕಾಲು ತಾಗಿದೆ ಅಂತ ಫೀಲ್ಡರ್ ಅಪೀಲ್ ಮಾಡ್ತಾ ಇದ್ದಾರೆ. Not out.
Mallu.
4 ಎಸೆತಗಳಲ್ಲಿ 1 ರನ್ ಬೇಕು. ಈಗಾಗಲೇ ಸ್ಕೋರ್ ಲೆವೆಲ್ ಆಗಿದೆ. ಮತ್ತೊಮ್ಮೆ ಭರ್ಜರಿಯಾಗಿ ಬಾರಿಸುವ ಪ್ರಯತ್ನ, ಚೆಂಡು ನೇರವಾಗಿ ಬೌಂಡ್ರಿ ಗೆರೆ ಆಚೆ ಹೋಗಿದೆ. ಈ ಪಂದ್ಯವನ್ನ